ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾಮವು ಚಿರಂತನವಾಗಿರುತ್ತದೆ, ಅದಕ್ಕೆ ಸಮಾಪ್ತಿ ಇರುವುದಿಲ್ಲ. ನಿಜವಾಗಿ ನೋಡಿದರೆ ನಾವು ಮಾಡುವ ಜಪದ ಸಮಾಪ್ತಿಯು ಅಜ್ಞಾನದಿಂದಲೇ. ಏಕೆಂದರೆ ನಾಮವು ಚಿರಂತನ ಹಾಗೂ ಕಾಲಾತೀತವಾಗಿರುತ್ತದೆ. ಅದರ ಮಹಾತ್ಮೆ ತಿಳಿಯುವುದು ಬಹಳ ಕಠಿಣವಾಗಿರುತ್ತದೆ. ಭಗವಂತನಿಗೆ ಅತ್ಯಂತ ಪ್ರಿಯವಾದುದೆಂದರೆ ಅವನ ನಾಮವಾಗಿರುತ್ತದೆ. ಅದನ್ನು ತೆಗೆದುಕೊಂಡರೆ ಅವನು ನಮ್ಮವನಾಗುತ್ತಾನೆ. ಭಗವಂತನು ನಾಮದ ಹೊರತಾಗಿ ಇರಲು ಶಕ್ಯವೇ ಇಲ್ಲ. ತ್ರಿವೇಣಿ ಸಂಗಮವೆಂದರೆ ಭಗವಂತ, ಭಕ್ತ ಹಾಗೂ ಭಗವನ್ನಾಮ. ಎಲ್ಲಿ ಭಗವಂತನಿರುತ್ತಾನೋ ಅಲ್ಲಿ ಭಕ್ತ ಹಾಗೂ ನಾಮ ಇದ್ದೇ ಇರುತ್ತದೆ. ಹಾಗೂ ಎಲ್ಲಿ ಭಕ್ತನಿರುತ್ತಾನೋ ಅಲ್ಲಿ ನಾಮ ಹಾಗೂ ಭಗವಂತ ಇರುತ್ತಾರೆ. ನೀವೆಲ್ಲರೂ ಬಹಳ ಸೇವೆ ಮಾಡಿರುತ್ತೀರಿ. ನಿಜವಾಗಿಯೂ ಜಪದ ಸಾಂಗತ ಮಾಡಿ ನೀವು ರಾಜರಿಗೂ ಸಂಕೋಚವೆನಿಸುವಂಥ ಉತ್ಸವ ಆಚರಿಸಿರುತ್ತೀರಿ. ಈಗ ಭಗವಂತನ ಹತ್ತಿರ ಒಂದೇ ಒಂದು ಬೇಡುವುದೆಂದರೆ ತಿರುಗಿ ಏನು ಅಪೇಕ್ಷೆಯಾಗದಿರುವಂತೆ ಅನುಗ್ರಹಿಸು. ನಾವು ಅತ್ಯಂತ ಕ್ಷುದ್ರವಾದದ್ದನ್ನು ಬೇಡಿದರೆ ಭಗವಂತನು ನಗುತ್ತಾನೆ. ಏಕೆಂದರೆ ನಾನು ಇಷ್ಟು ದೊಡ್ಡ ದಾತ ಇರಲಿಕ್ಕಾಗಿ ನೀವು ಎಷ್ಟು ಕ್ಷುಲ್ಲಕವಾದದ್ದನ್ನು ಬೇಡುತ್ತಿರುವಿರಲ್ಲ ಎನ್ನುತ್ತಾನೆ. ಆದ್ದರಿಂದ ಈಗ ಅವನ ಹತ್ತಿರ, ದೇವ, ನನ್ನ ಸಮಾಧಾನ ನಿರಂತರ ಉಳಿಯುವಂತೆ ಹಾಗೂ ನಿನ್ನ ನಾಮದಲ್ಲಿ ಪ್ರೇಮ ಉಂಟಾಗುವಂತೆ ಅನುಗ್ರಹಿಸು ಎಂದು ಪ್ರಾರ್ಥಿಸಬೇಕು. ಭಗವಂತನಿಗೆ ಪೂರ್ಣ ಶರಣು ಹೋಗಿ, ಭಗವಂತನೇ, ನಾನು ಹೀಗೆ ಇರುತ್ತೇನೆ, ನನ್ನಲ್ಲಿ ಸುಧಾರಣೆಯಾಗುವುದು ನನ್ನಿಂದ ಶಕ್ಯವಿಲ್ಲ, ನಾನು ನಿನ್ನ ನಾಮವನ್ನು ಸಾಯುವವರೆಗೂ ತೆಗೆದುಕೊಂಡರೆ ಮಾತ್ರ ಉದ್ಧಾರವಾಗುತ್ತೇನೆ ಎಂದು ಕೇಳಿಕೊಳ್ಳಬೇಕು.
ಸ್ತ್ರೀಯರು ಒಂದೇ ಒಂದು ನಿಯಮವನ್ನು ಇಟ್ಟುಕೊಳ್ಳಬೇಕು. ಪತಿಯು ಭಗವಂತನಿಗೆ ಸಮಾನವೆಂದು ತಿಳಿದು ದೇಹದಿಂದ ಅವನವಳಾಗಿ ಮನಸ್ಸಿನಿಂದ ಭಗವಂತನವಳಾಗಬೇಕು. ಪ್ರಪಂಚವನ್ನು ಪರಮಾರ್ಥಕ್ಕೆ ಲಾಭವಾಗುವುದಕ್ಕಾಗಿ ಮಾಡಬೇಕು. ಎಲ್ಲಿಯೂ ಆಸಕ್ತರಾಗಬಾರದು. ಯಾವುದೇ ಉಪಾಧಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಉಪಾಧಿರಹಿತರಾಗಲು ಸಾಧನವೆಂದರೆ ಉಪಾಧಿರಹಿತವಾಗಿರುವ ಭಗವಂತನ ನಾಮವನ್ನು ನಿರಂತರ ತೆಗೆದುಕೊಳ್ಳುವುದು. ನಾಮ ತೆಗೆದುಕೊಳ್ಳುವುದರಿಂದ ಶ್ರದ್ಧೆಯು ದೃಢವಾಗುತ್ತದೆ ಹಾಗೂ ನಾಮದ ರುಚಿ ಹತ್ತುತ್ತದೆ. ನೀರು ಹೆಪ್ಪುಗಟ್ಟುವುದರಿಂದ ಬರ್ಫು ಆಗುತ್ತದೆ. ಅದರಂತೆ ನಾಮ ತೆಗೆದುಕೊಳ್ಳುವುದರಿಂದ ಶ್ರದ್ಧೆಯು ಗಟ್ಟಿಯಾಗುತ್ತದೆ. ಶ್ರದ್ಧಾವಂತರದ್ದಾದರೆ ಭಗವಂತನಿಗೆ ನಿಮ್ಮನ್ನು ಭೇಟಿಯಾಗಲೇಬೇಕಾಗುತ್ತದೆ. ನೀವು ಅಖಂಡ ನಾಮ ತೆಗೆದುಕೊಳ್ಳುತ್ತಿರಬೇಕು. ಅಂದರೆ ಭಗವಂತನು ನಿಮಗೆ ನಿಶ್ಚಿತವಾಗಿ ದರ್ಶನ ಕೊಡುತ್ತಾನೆ. ಈ ವಿಷಯದಲ್ಲಿ ಸಂಶಯ ತಾಳಬೇಡಿರಿ. ಪರಮಾರ್ಥ ಹಾಗೂ ವ್ಯವಹಾರಗಳ ಉತ್ತಮ ಸಂಬಂಧ ಜೋಡಿಸಬೇಕು. ಪರಮಾರ್ಥದ ವಿಷಯದಲ್ಲಿ ಇಲ್ಲದ ಸಂಶಯ ಹೊಂದಬಾರದು. ಇಂದಿನಿಂದ ನಾವು ನಮ್ಮ ಮಗನನ್ನು ಎಷ್ಟು ಆತ್ಮೀಯತೆಯಿಂದ ಕರೆಯುತ್ತೇವೆಯೋ ಅಷ್ಟೇ ಆತ್ಮೀಯತೆಯಿಂದ ಭಗವಂತನನ್ನು ಕರೆಯಬೇಕು. ಹಾಗೂ ಈವರೆಗೆ ಎಷ್ಟು ಆಸ್ಥೆಯಿಂದ ಭಗವಂತನ ನಾಮ ತೆಗೆದುಕೊಂಡಿರುತ್ತೇವೆ ಅಷ್ಟೇ ಅಥವಾ ಅದಕ್ಕಿಂತ ಹೆಚ್ಚು ಆಸ್ಥೆಯಿಂದ ಹಾಗೂ ನಿಷ್ಠೆಯಿಂದ ಅದನ್ನು ತೆಗೆದುಕೊಳ್ಳಿರಿ. ಮರಣ ಸಮಯದಲ್ಲಿ ಎಲ್ಲಕ್ಕಿಂತಲೂ ಕೊನೆಗೆ ಹೊರಬರುವ ವಸ್ತುವೆಂದರೆ ಭಗವಂತನ ನಾಮವಾಗಿರಬೇಕು. ಅಂದರೆ ಮರಣ ಸಮಯದಲ್ಲಿ ಅಂತಿಮ ಶ್ವಾಸದಲ್ಲಿ ಭಗವಂತನ ನಾಮವಿರಬೇಕು. ನಾಮದಲ್ಲಿ ಕೊನೆಯ ಶ್ವಾಸ ಹೋಗಬೇಕು. ನಾಮ ಎಷ್ಟು ಆಳದವರೆಗೆ ಹೋಗಬೇಕೆಂದರೆ ಅದು ಪ್ರಾಣದ ಜೊತೆಗೆ ಹೊರಗೆ ಬರಬೇಕು. ಈ ರೀತಿಯಾಗಿ ಯಾರು ನಾಮ ತೆಗೆದುಕೊಳ್ಳುತ್ತಾರೋ ಅವರಿಗೆ ದೇಹದ ಸುಖ ದುಃಖದ ಅರಿವೇ ಇರುವುದಿಲ್ಲ. ಅವನು ಆನಂದದಲ್ಲಿಯೇ ಇರುತ್ತಾನೆ. ನಾಮವನ್ನು ಕೊನೆಯ ಶ್ವಾಸ ಹೋಗುವುದಕ್ಕಾಗಿ, ನಾಮದಲ್ಲಿ ಕೊನೆಯ ಶ್ವಾಸ ಹೋಗುವುದಕ್ಕಾಗಿ, ನಾಮದಲ್ಲಿಯೇ ಕೊನೆಯ ಶ್ವಾಸ ಹೋಗುವುದಕ್ಕಾಗಿ ಇಂದಿನಿಂದ ನಿರಂತರ ನಾಮದಲ್ಲಿರುವ ಪ್ರಯತ್ನ ಮಾಡಿರಿ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.